Hi friends, welcome to Masth Mahiti kendra ಚಾನಲ್ಗೆ ಸ್ವಾಗತ. ಸೊ ಯಾರಿಗಾದರೂ ಎಮರ್ಜೆನ್ಸಿ ದುಡ್ಡು ಬೇಕು ಅಂತಂದರೆ ನಾನೊಂದು ಬೆಸ್ಟ್ ಲೋನ್ ಆ್ಯಪ್ನ ಸಜೆಸ್ಟ್ ಮಾಡ್ತೀನಿ. ಅದು ಯಾವುದು ಅಂತಂದರೆ ನ್ಯಾವಿ ಅಂತಂದು ಹೇಳಿ. ಸೊ ನ್ಯಾವಿ ಆ್ಯಪ್, ಈ ಆ್ಯಪಲ್ಲಿ ನಿಮಗೆ ದುಡ್ಡು ಬೇಗ ಸಿಗುತ್ತೆ. ನೆಕ್ಸ್ಟು ಅಮೌಂಟ್ ಕೂಡ ಮ್ಯಾಕ್ಸಿಮಮ್ ಅಮೌಂಟ್ ಸಿಗುತ್ತೆ. ಮತ್ತು ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಕಡಿಮೆ ಇದೆ ಕಾಂಪೇರ್ಡ್ ಟು ಅದರ್ ಆ್ಯಪ್ಸು. ಮತ್ತು ಇದರಲ್ಲಿ 100% ಪೇಪರ್ಲೆಸ್ ಆಗಿರುತ್ತೆ, ಎಲ್ಲನೂ ನಿಮ್ಮ ಫೋನಲ್ಲೇ ಪ್ರೊಸೆಸ್ ಆಗುತ್ತೆ. ನೆಕ್ಸ್ಟು ನಿಮಗೆ ಎಷ್ಟು ಕಂಫರ್ಟೇಬಲ್ EMI months ಬೇಕು, ಸೊ ಅದು ಕೂಡ ನಿಮಗೆ ಆರಾಮಾಗಿ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ಮೋಸ್ಟ್ ಇಂಪಾರ್ಟೆಂಟ್, ಈ ಆ್ಯಪಲ್ಲಿ ಬಂದು ಜೀರೋ ಫೋರ್ ಕ್ಲೋಸರ್ ಚಾರ್ಜಸ್ ಇರುತ್ತೆ. ಸೊ ಯಾವುದೇ ರೀತಿ ಫೋರ್ ಕ್ಲೋಸರ್ ಚಾರ್ಜಸ್ಸು ಇರುವುದಿಲ್ಲ. ಸೊ ಇದು ಬಂದು ನೀವು ಒಂದೇ ತಿಂಗಳು ಅಲ್ಲಿ ಲೋನ್ ತೊಗೊಂಡು ಕ್ಲೋಸ್ ಮಾಡಿದರೂ ಫೋರ್ ಕ್ಲೋಸರ್ ಚಾರ್ಜಸ್ ಇರೋದಿಲ್ಲ. ಸೊ ನನಗೆ ಗೊತ್ತಿರೋ ಪ್ರಕಾರ ನೀವು ಬೇರೆ ಕಡೆ ತೊಗೊಂಡ್ರೆ ಮಿನಿಮಮ್ 6 ಮಂತ್ಸು ಇಲ್ಲ 12 ಮಂತ್ಸು ಕಂಪಲ್ಸರಿ ಕಟ್ಟಿದ ಮೇಲೆ ಫೋರ್ ಕ್ಲೋಸರ್ ಚಾರ್ಜಸ್ಸು ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಆ ಥರ ಯಾವುದೇ ಥರ ಒಂದು ಆಪ್ಷನ್ ಇಲ್ಲ. ಸೊ ಈ ಆ್ಯಪ್ ಬಂದು ಜೆನ್ಯೂನ್ ಆಗಿದೆ. ನೀವು ಆರಾಮಾಗಿ ಲೋನ್ ತೊಗೋಬೋದು ಮತ್ತು ಲೋನ್ ಕ್ಲೋಸ್ ಮಾಡ್ಬೋದು. ಲೋನ್ ಕ್ಲೋಸ್ ಆದ ಇದು ಆಟೋಮೆಟಿಕ್ಕಾಗಿ NDC ನಿಮಗೆ ಪ್ರೊವೈಡ್ ಮಾಡ್ತಾರೆ, ಯಾವುದೇ ಥರ ರಿಕ್ವೆಸ್ಟು ಕೊಡಬೇಕಾಗಿಲ್ಲ. ಮತ್ತು ನಿಮ್ಮ ಸಿಬಿಲ್ ಸ್ಕೋರ್ನಲ್ಲಿ ರಿಪೋರ್ಟಲ್ಲಿ ಕೂಡ ನಿಮಗೆ ವಿತಿನ್ 15 ಡೇಸಲ್ಲಿ ಕೂಡ ಇದು ಕ್ಲೋಸ್ ಆಗುತ್ತೆ. ಇದು ಜೆನ್ಯೂನ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ನ್ಯಾವಿ ಆ್ಯಪ್ನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಇವಾಗ ನಾನು ಎವಿಡೆನ್ಸ್ ಸಮೇತ ನಿಮಗೆ ತೋರಿಸ್ತೀನಿ. ಸೊ ಮೊದಲನೇದಾಗಿ ಆ್ಯಪ್ನ ಓಪನ್ ಮಾಡ್ಕೊಳೋಣ. ಓಪನ್ ಮಾಡ್ಕೊಂಡು ನಿಮಗೆ ಇದರಲ್ಲಿ ಇರೋ ಡೀಟೇಲ್ಸ್ನ ನಾನು ಶೇರ್ ಮಾಡ್ತೀನಿ. ಸೊ ಯಾವುದೇ ಥರ ಇದ್ದ ನ್ಯಾವಿ ಆ್ಯಪಲ್ಲಿ ನೀವು ಎಮರ್ಜೆನ್ಸಿ ಫಂಡ್ನ ತೊಗೊಳಕ್ಕೆ ಭಯಪಡೋ ಅವಶ್ಯಕತೆ ಇಲ್ಲ. ಸೊ ಇದು ನಿಮಗೆ ಟ್ರಸ್ಟೆಡ್ ಆ್ಯಪ್ ಆಗಿದೆ. ಸೊ ನೋಡೋಣ, ಒಂದು OTP ಬರುತ್ತೆ. OTP ಇಲ್ಲಿ ಹಾಕ್ಬಿಟ್ಟು ಲಾಗಿನ್ ಆಗ್ತೀನಿ ನಾನು. ಸೊ ಆವಾಗ ನಿಮಗೆ ಡೀಟೇಲ್ಸ್ ಎಲ್ಲ ತೋರಿಸ್ತೀನಿ. ಸೊ ನೋಡ್ಬೋದು, ಇಲ್ಲಿ ನಂದು ಪ್ರೆಸೆಂಟ್ ಲೋನ್ ಕೂಡ ಇದೆ. ಆಮೇಲೆ ಆಲ್ರೆಡಿ ಒಂದು ಪ್ರೀವಿಯಸ್ ಲೋನ್ ಕ್ಲೋಸ್ ಆಗಿದ್ದಿದೆ. ಸೊ ನಾನಿವಾಗ ನಿಮಗೆ ಪ್ರೀವಿಯಸ್ ಲೋನ್ ಕ್ಲೋಸ್ ಆಗಿದ್ದನ್ನು ತೋರಿಸ್ತೀನಿ. ಸೊ ಯಾವ ಥರ ನನಗೆ ಲೋನ್ ಕ್ಲೋಸ್ ಆದಮೇಲೆ ಒಂದು ಡಾಕ್ಯುಮೆಂಟ್ಸ್ ಪ್ರೊವೈಡ್ ಮಾಡಿದ್ದಾರೆ ಅಂತಂದರೆ, ಸೊ ಇಮಿಡಿಯೇಟ್ ಫೋರ್ ಕ್ಲೋಸಿಂಗ್ ಮಾಡಿದ ಕೂಡಲೇ ನನಗೆ NDCನ ಆಟೋ ಆಗಿ ಜನ್ರೇಟ್ ಆಗಿದೆ. ಸೊ ಯಾವುದೇ ರೀತಿ ನಾವು ಕಸ್ಟಮರಿಗೆ ಕಾಲ್ ಮಾಡಿ ರಿಕ್ವೆಸ್ಟು ಮಾಡೋದಾಗಲಿ ಅದು ಯಾವುದೇ ರೀತಿ ಮಾಡಿಲ್ಲ. ಸೊ ನೋಡ್ಬೋದು, ಇಲ್ಲಿ ವ್ಯೂ ಲೋನ್ ಡಾಕ್ಯುಮೆಂಟ್ಸನ್ನ ನಾನು ಓಪನ್ ಮಾಡ್ತೀನಿ.
ನೋಡ್ಬೋದು ಇಲ್ಲಿ ನೀವು ನನ್ನ ಡಾಕ್ಯುಮೆಂಟ್ಸ್ನ. ಸೊ ಇದರಲ್ಲಿ ಲೋನ್ ಅಗ್ರಿಮೆಂಟ್ ಇದೆ, ಮತ್ತು ಸ್ಯಾಂಕ್ಷನ್ ಲೆಟ್ರ್ ಇದೆ, ಮತ್ತು ಲೋನ್ ಅಕೌಂಟ್ ಸ್ಟೇಟ್ಮೆಂಟ್ ಇದೆ, ಮತ್ತು ನೋ ಡ್ಯೂ ಸರ್ಟಿಫಿಕೇಟ್, ಅಂದರೆ ನಮ್ಮದು ಲೋನ್ ಕ್ಲಿಯರ್ ಆಗಿದ್ದು NDC certificate ಇಲ್ಲಿ ಅವರು ಕೊಟ್ಟಿದ್ದಾರೆ. ಸೊ ಈಗ ನಾವು NDCನ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ಬೋದು ನೀವು ಇಲ್ಲಿ NDC ಸರ್ಟಿಫಿಕೇಟ್ನ. ಸೊ ನಿಮ್ಮದು ಲೋನ್ ಅಕೌಂಟ್ ನಂಬರ್ ಇರುತ್ತೆ, ಮತ್ತು ನಿಮ್ಮದು ನೇಮ್ ಇರುತ್ತೆ, ಮತ್ತು ನಿಮ್ಮದು ಕ್ಲೋಸ್ ಆಗಿದ್ದು ಡೇಟ್ ಇರುತ್ತೆ. ಸೊ ಈ ಥರ PDFಲ್ಲಿ ನಿಮ್ಮದು NDC no due ಸರ್ಟಿಫಿಕೇಟ್ನ ಪ್ರೊವೈಡ್ ಮಾಡಿ. ಸೊ ಕ್ಲೋಸ್ ಆಗಿದ್ದ ಲೋನ್ನ ನೀವು ಇವಾಗ ನೋಡಿದರೆ ಡೀಟೇಲ್ಸು. ಸೊ ಈಗ ಪ್ರೆಸೆಂಟ್ ನಾನು ಆ್ಯಕ್ಟಿವ್ ಇರೋ ಲೋನ್ನ ಒಂದ್ಸರಿ ಪ್ರೀ ಕ್ಲೋಸ್ ಮಾಡಿ ತೋರಿಸ್ತೀನಿ. ಸೊ ಯಾವುದೇ ರೀತಿ ಪ್ರೀ ಕ್ಲೋಸ್ ಚಾರ್ಜಸ್ ಇರೋದಿಲ್ಲ ಅಂತಂದೇಳಿ. ಸೊ ನೋಡಿ, ಪ್ರೀ ಕ್ಲೋಸ್ ಮಾಡ್ತೀನಿ ಇವಾಗ ನಾನು. ಸೊ ಇಲ್ಲಿ ನೋಡ್ಬೋದು, ಓನ್ಲಿ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್, ಅದಕ್ಕೇನು ಇಂಟ್ರೆಸ್ಟ್ ಇರುತ್ತೆ ಆ ಇಂಟ್ರೆಸ್ಟ್ ಅಷ್ಟೇ ನಿಮಗೆ ತೋರಿಸ್ತಾ ಇದೆ. ಯಾವುದೇ ರೀತಿ ಫೋರ್ ಕ್ಲೋಸಿಂಗ್ ಚಾರ್ಜಸ್ಸು ಇರೋದಿಲ್ಲ. ಸೊ ಬೇರೆ ಲೋನಲ್ಲೆಲ್ಲ ಫೋರ್ ಕ್ಲೋಸಿಂಗ್ ಚಾರ್ಜಸ್ ನಿಮಗೆ ಇರುತ್ತೆ. ಸೊ ನೋಡ್ಬೋದು. ಸೊ ಇದು ಒಂದು ನಿಮಗೆ ಲೋನ್ ತೊಗೊಳ್ಳೋರಿಗೆ ಒಂದು ಅಡ್ವಾಂಟೇಜ್ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾ ಇದನ್ನು ಪ್ರೂಫ್ ಸಮೇತ ನಾನು ಇವಾಗ ತೋರಿಸಿದ್ದೀನಿ ನಿಮಗೆ. ಸೊ ಇದು ಆಟೋ ಡೆಬಿಟ್ ಆಗುತ್ತೆ ಪ್ರತಿ ಮಂತು. ಸೊ ಯಾವುದೇ ರೀತಿ ಕಟ್ಟಾದಮೇಲೆ ಮತ್ತೆ ಕಟ್ಟಾಗಲ್ಲ, ಮತ್ತು ನಿಮ್ಮ ಲೋನ್ ಕ್ಲೋಸ್ ಆಗಿದ ಮೇಲೂ ಯಾವುದೇ ರೀತಿ ಆಟೋ ಡೆಬಿಟ್ ಆಗೋಲ್ಲ, ಅದು ಆಟೋ ಡೆಬಿಟ್ ಆಪ್ಷನ್ ಕ್ಲೋಸ್ ಆಗುತ್ತೆ. ಸೊ ಯಾರಿಗಾದರೂ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ನ್ಯಾಮಿ ಆ್ಯಪಲ್ಲಿ ಲೋನ್ ತೊಗೋಬೋದು. ಸೊ ನಾನು ಸಜೆಸ್ಟ್ ಮಾಡೋದು ಯಾರಿಗೆ ಅಂತಂದರೆ, ಯಾರಾದರೂ ಔಟ್ಸೈಡ್ ಮೋರ್ ದೆನ್ ಇಂಟ್ರೆಸ್ಟಿಗೆ ನೀವು ತೊಗೊಳ್ತಿರ್ತೀರಲ್ಲ, ಸೊ ಅವ್ರಿಗೆ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಮತ್ತು ಯಾರು ತುಂಬ ಔಟ್ಸೈಡಿಂದ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಕೊಟ್ಟು ಅಮೌಂಟ್ ತೊಗೊಂಬರ್ತೀರ, ಸೊ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಅವ್ರಿಗೆ ಕೂಡ ಇದು ಒಂದು ಬೆಸ್ಟ್ ಲೋನ್ ಆ್ಯಪ್ ಅಂತ ಹೇಳ್ಬೋದು. ಯಾಕಂದರೆ ಔಟ್ಸೈಡ್ ತೊಗೊಂಬರ್ತಿರಲ್ಲ ಅಮೌಂಟು, ಅದಕ್ಕಿಂತ ಇದು ರೇಟ್ ಆಫ್ ಇಂಟ್ರೆಸ್ಟು ತುಂಬ ಕಡಿಮೆ, ಮತ್ತು ನಿಮಗೆ ಇದರಲ್ಲಿ ಇನ್ಸ್ಟಾಲ್ಮೆಂಟ್ ಕೂಡ ಆಪ್ಷನ್ ಸಿಗುತ್ತೆ. ಸೊ ಆರಾಮಾಗಿ ನೀವು ಇದನ್ನು ಲೋನ್ನ ನಿಮ್ಗೆ ಎಷ್ಟು ಇನ್ಸ್ಟಾಲ್ಮೆಂಟ್ ಬೇಕೋ ಅಷ್ಟು ಮಾಡ್ಕೊಂಡು ಕ್ಲೋಸ್ ಮಾಡ್ಬೋದು ಲೋನು. ಸೊ ಇದೇ ರೀತಿ ಮಾಹಿತಿನ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನೀವು ಮಸ್ತ್ ಮಾಹಿತಿ ಕೇಂದ್ರನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿ. Thank you so much. ಧನ್ಯವಾದಗಳು.